ವಂದನೆಗಳು. ಹಾಗೆ ನಮ್ಮ ಪತ್ರಿಕಾ ಮಿತ್ರರಿಗೆ ನಮಸ್ಕಾರಗಳು. ನಮ್ಮ ಲೋಕಸಭೆ ಚುನಾವಣೆ ಪ್ರಯುಕ್ತ ನಾಳೆ ಕುರುಡಮಲೆಯಲ್ಲಿ ಪೂಜೆ ಕಾರ್ಯಕ್ರಮ ಮತ್ತು ಜಯಮ್ಮ ಕೃಷ್ಣಪ್ಪದಲ್ಲಿ ಕೃಷ್ಣಪ್ಪ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕರ್ತರ ಸಭೆ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಬಗ್ಗೆ ಎಲ್ಲ ವಿವರಣೆ ವಿವರಗಳನ್ನು ನಮ್ಮ ಅಧ್ಯಕ್ಷರಾದ ನೀಲಕಂಠನವರು ವಿವರವಾಗಿ ಹೇಳ್ತಾರೆ. ನಮಸ್ಕಾರ.
ಅಣ್ಣ ಲೋಕಸಭೆ ಇದು చెప్పు
ಮಾತಾಡಿ.
ಅಣ್ಣ చెప్పು.
ಆ ಕ್ಯಾಂಡಿಡೇಟ್.
ಸ್ವಲ್ಪ ಸ್ವಲ್ಪ
ಲೊಕೇಶನ್ ಎಲ್ಲೆಲ್ಲೇ ಎಲ್ಲೆಲ್ಲಿ ಪೂಜೆ ಅಂತ.
ಕಾರ್ಯಕರ್ತರ ಸಭೆ ಅಲ್ಲ, ಮುಖಂಡರ ಸಭೆ ಅಲ್ಲ.
ಮುಖಂಡ ಮುಖಂಡ
ವಾವ್, ಆಂಜನಣ್ಣ, ಆ ಕ- ಮುಖಂಡರ ಸಭೆ.
ಓ ಇರ್ಲಿ ಬಿಡಪ್ಪ, ಹೇಳಿ ಬಿಡ.
ಆಯ್ತು.
ಏ ಕಾರ್ಯಕರ್ತ ಕೂಡ ಅಂತ ಹೇಳಿ ಬಿಡು. ಏನ ಹೇಳು,
ಏನ್ ಎಲ್ಲಿ ಬಿಡ್ರಿ?
ಐನೂರು ಜನ ಕಾರ್ಯಕರ್ತರಂದ್ರೆ ಇಪ್ಪತ್ತು ಸಾವಿರ ಸೇರ್ಬೋದು.
ಹೇಳೋದಿ ಸೇರಿ.
ನಾಳೆ ಸಭೆಯ ಉದ್ದೇಶ ಎಲೆಕ್ಷನ್ ಯಾವ ರೀತಿ ಫೇಸ್ ಮಾಡಬೇಕಂತ ಹೇಳ್ಬಿಟ್ಟು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಅದು ಅವಮಾನ ತಾನೆ?
ಆ ಪೂರ್ವಭಾವಿ ಸಭೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಬೈರತಿ ಸುರೇಶನ್ ಅವರು ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಸುಧಾಕರನ್ ಅವರು ಸುಧಾಕರನ್ ಅವರು ನಮ್ಮ ಕೋಲಾರ ಜಿಲ್ಲೆ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಕೊತ್ತೂರು ಮಂಜಣ್ಣನವರು ಮತ್ತು ನಮ್ಮ ಲೋಕಸಭೆಯ ಅಭ್ಯರ್ಥಿ ಚುನಾ ನಮ್ಮ ಗೌತಮ್ ಸರ್ ಅವರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಪರಾಜಿತ ಅಭ್ಯರ್ಥಿಗಳು ಎಲ್ಲರೂ ಆಗಮಿಸಲಿದ್ದಾರೆ. ನಾವು ಎಲೆಕ್ಷನ್ನ ಯಾವ ರೀತಿ ಮಾಡಬೇಕು, ಕಾರ್ಯಕರ್ತರಿಗೆ ಯಾವ ರೀತಿ ನಾವು ಎಲೆಕ್ಷನ್ನ ಫೇಸ್ ಮಾಡೋಕ್ಕೆ ಅದರ ಬಗ್ಗೆ ವಿವರಣೆಗಳನ್ನು ಕೊಡೋಕ್ಕೆ ಒಂದು ಸಭೆಯನ್ನು ಮಾಡ್ತಾ ಇದ್ದೀವಿ. ಆ ಸಭೆಯಲ್ಲಿ ಎಲ್ಲ ಮುಖಂಡರುಗಳು ಭಾಗವಹಿಸ್ಬೇಕಂತ ಹೇಳ್ಬಿಟ್ಟು, ಆಮೇಲೆ ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಕಿಸಾನ್ ಸೆಲ್ ಪದಾಧಿಕಾರಿಗಳು, ಮಹಿಳಾ ಕಾಂಗ್ರೆಸ್ ಪದಾಧಿಕಾರಿಗಳು, ಎಸ್ ಸಿ ಎಸ್ ಟಿ ಪದಾಧಿಕಾರಿಗಳು, ಎಲ್ಲ ಕಾರ್ಮಿಕರ ಕಾಂಗ್ರೆಸ್ ಪದಾಧಿಕಾರಿಗಳು, ನಮ್ಮ ಮಾಜಿ ಜೆಡ್ ಪಿ ಮೆಂಬರ್ಗಳು, ಟಿ ಪಿ ಎಸ್ ಮೆಂಬರ್ಗಳು, ಗ್ರಾಮ ಪಂಚಾಯತಿಯ ಮೆಂಬರ್ಗಳು, ಮಾಜಿ ಮೆಂಬರ್ಗಳು, ನಮ್ಮ ಕಾರ್ಯಕರ್ತರ ಒಟ್ಟಾರೆ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನಮ್ಮ ಅಧ್ಯಕ್ಷರಾದಂಥ ನೀಲಕಂಠನವರು ಮುಂದಿನ ಶೆಡ್ಯೂಲ್ ಬಗ್ಗೆ ಯಾವ್ಯಾವ ಸಮಯದಲ್ಲಿ ಏನೇನು ಅಂತ ಹೇಳ್ಬಿಟ್ಟು ಮುಂದಿನ ಶೆಡ್ಯೂಲ್ ಬಗ್ಗೆ ವಿವರಣೆ ಕೊಡ್ತಾರೆ. ನಮಸ್ಕಾರ, ವಂದನೆಗಳು.
ಹಾಂ,
F Nitish.
ಸ್ವಲ್ಪ ಅక్కడ ಕೊಟ್ಟು ತೋರಿಸ್ತೀನಿ, ಅక్కడ ಕೊಟ್ಟು.
ಮಾಧ್ಯಮದ ಮಿತ್ರರಿಗೆ ವಂದಿಸುತ್ತಾ, ವಿಶೇಷವಾಗಿ ಈ ದಿನ ಇಲ್ಲಿ ಸೇರಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ, ಯಾಕಂದರೆ ವಿಶೇಷವಾಗಿ ಒಬ್ಬೊಬ್ಬರ ಹೆಸರು ಇಟ್ಟು ಮಾತಾಡಬೇಕಾಗಿತ್ತು. ಆದ್ದರಿಂದ ಭಾಳಷ್ಟು ಜನ ಇರೋದ್ರಿಂದ ಎಲ್ಲರನ್ನೂ ಒಂದೇ ಸಲ ತೆಗೆದುಕೊಳ್ತಾ, ಇದರಲ್ಲಿ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರು ಭಾಗವಹಿಸಿದ್ದಾರೆ. ನಿಮ್ಮೆಲ್ಲರೂ ಇವರೆಲ್ಲರಿಗೂ ಕೂಡ ವಂದಿಸುತ್ತಾ, ನಾಡಿನ ಕಾರ್ಯಕ್ರಮ ಏನು ಅಂತಂದರೆ, ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂಥ ಗೌತಮ್ ಅವರು ನಾಳೆ ನಮ್ಮ ಮುಖಂಡರೊಂದಿಗೆ, ಅಂದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ.